ಗಟ್ಲೆ ಟನ್ಗಟ್ಲೆ ರಾಶಿಗಟ್ಲೆ ಟ್ಯಾಕ್ಸ್ಗಳನ್ನು ಹಾಕಿದ್ದಾರೆ. ಹಾಲಿಂದ ಆಲ್ಕೋಹಾಲ್ವರೆಗೂ, ಮನೆ ಕರೆಂಟು, ಕರೆಂಟ್ ಮುಟ್ಟಿದ್ರೆ ಶಾಕ್ ಹೊಡಿತತೆ, ಆ ರೀತಿ ತೆರಿಗೆಗಳು ಹಾಕಿ ಈಗ ಕೊನೆಗೆ ಕಸದಲ್ಲಿ congress ಪಾರ್ಟಿಗೆ ರಸ ಮಾಡ್ಗಣಕ್ಕೆ, ಕಸದಲ್ಲಿ congress ಪಾರ್ಟಿಗೆ ರಸ ಮಾಡ್ಗಣಕ್ಕೆ ಅದೊಂದು ಸ್ಕೀಮ್ ತಂದಿದ್ದಾರೆ. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಹೈಯೆಸ್ಟ್ ಕಸ ವಿಲೇವಾರಿಯ ತೆರಿಗೆ ಹಾಕಿದಂಥ ಪುಣ್ಯಾತ್ಮರು ಈ congress. ಇವರ ಮನೆ ಕಟ್ಟೋದಲ್ಲ, ಮನೆ ಹಾಳು ಮಾಡೋರು ಇವರು. ಮನೆ ಕಟ್ಟೋರಲ್ಲ ಇವರು, ಮನೆ ಹಾಳು ಮಾಡೋರು. ಹಿಂದೆ ಕೆಂಪೇಗೌಡರು ನಾಡನ್ನ ಕಟ್ಟಿದ್ರು ಅಂತ ಬಿಡಿದಿದೆ, ನಾಡ ಪ್ರಭು ಅಂತ. congress ಅವ್ರಿಗೆ ನಾಡನ್ನ ಹಾಳು ಮಾಡಿದ್ರು ಅನ್ನೋ ಬಿರುದನ್ನ ಇವತ್ತು ತಗೊಂಡಿದ್ದಾರೆ. ಇಡೀ ದೇಶದಲ್ಲಿ ಯೂಸರ್ ಫೀ, ಮೊದ್ಲಿದ್ದಿದ್ದು ಯೂಸರ್ ಫೀ ಅದನ್ನಪ್ಪ ಸೆಸ್, ಮೊದ್ಲಿದ್ದಿದ್ದು ಸೆಸ್ ಇತ್ತು.
ಸೆಸ್ಸು
ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಪ್ರತಿ ಮನೆಗೂ ಸೆಸ್ ಹಾಕ್ತಾ ಇದ್ರು. ಈಗ ಸೆಸ್ ಸೆಸ್ ಜೊತೆಗೆ ಯೂಸರ್ ಫೀ ಅಂತ ಹಾಕ್ತಾ ಇದ್ದಾರೆ. ಆ ಸೆಸ್ಸೇ ಈಗ ಸುಮಾರು ಇನ್ನೂರೈವತ್ತು ಕೋಟಿ ಕಲೆಕ್ಟ್ ಆಗ್ತಾ ಇದೆ.
ಇನ್ನೂರೈವತ್ತು ಕೋಟಿ
ಇವ್ರ ಕಸಕ್ಕೆ ಬೇಕಾಗಿರೋದು ಟೆಂಡರ್, ಮೊನ್ನೆ ಟೆಂಡರ್ ಕರೆದಿರೋದು ನೂರ ನಲವತ್ತೇಳು ಕೋಟಿ. ಕಸಕ್ಕೆ ಬೇಕಾಗಿರೋ ಟೆಂಡರ್ ಕರೆದಿರೋದು ನೂರ ನಲವತ್ತೈದು ಕೋಟಿ ಇವರು. ಈಗ
ಕಲೆಕ್ಷನ್
ಸ ಕಲೆಕ್ಷನ್ ಆಗ್ತಾ ಇರೋ ಸಸ್ಯ ಇನ್ನೂರ ನಲ್ವತ್ತು ಕೋಟಿ ಮೇಲೆ ಆಗುತ್ತೆ. ಈಗ ಯೂಸರ್ ಫೀ ಏನಾದರೂ ಇವ್ರು ಕಲೆಕ್ಟ್ ಮಾಡ್ತಾ ಇದ್ದಾರಲ್ಲ, ಅದು ಕಲೆಕ್ಟ್ ಮಾಡಿದ್ರೆ ಸುಮಾರು ಐನೂರರಿಂದ ಆರುನೂರು ಕೋಟಿ ಬರ್ತದೆ. ಯಾರ ಮನೆ ಹಾಳು ಮಾಡೋಕ್ಕೆ ಇಷ್ಟು ಕಲೆಕ್ಟ್ ಮಾಡ್ತಾ ಇದ್ದೀರಾ? ಎಷ್ಟು ಬೇಕೋ ನಿಮಗೆ ಕಸ ವಿಲೇವಾರಿ ಟೆಂಡರ್ ಏನು ಕರೆದಿದ್ದೀರಾ ಅಷ್ಟಕ್ಕೆ ಕರಿಬೇಕು. ದೇಶದಲ್ಲಿ ಎರಡೂ ಇಲ್ಲ. ಈಗ ಎಲ್ಲ ರಾಜ್ಯದಲ್ಲೂ ಏನಿದೆ, ಇಲ್ಲ ಯೂಸರ್ ಫೀ ಮಾಡ್ತಾರೆ, ಇಲ್ಲ ಸೆಸ್, ಯಾವುದಾದ್ರೂ ಒಂದು ಕಲೆಕ್ಟ್ ಮಾಡ್ತಾರೆ. ಇದು ಎರಡೂನು ಚಡಿ ಏಟು ತಿನ್ಬೇಕು, ಅದ್ಯಾವ್ದೋ ಗಾದೆ ಆಯ್ತಲ್ಲ, ಚಡಿ ಏಟು ತಿನ್ಬೇಕು, ಈರುಳ್ಳಿನೂ ತಿನ್ಬೇಕು, ಆ ಸ್ಥಿತಿ congress ಅವರು ತಂದಿದ್ದಾರೆ. ಇದರಿಂದ ಏನಾಗುತ್ತೆ, ಬಾಡಿಗೆ ಜಾಸ್ತಿ ಆಗುತ್ತೆ ಇನ್ಮೇಲೆ. ಪಾಪ ಬಾಡಿಗೆ ಮನೆದಾರರ ಕಷ್ಟ ಕೇಳೋರು ಯಾರು?
ಎಷ್ಟು ಲಕ್ಷ ಪ್ರಾಪರ್ಟಿಗಳಿರೋದು? ಇಪ್ಪತ್ತೈದು ಲಕ್ಷ, ಇಪ್ಪತ್ತಾರು ಲಕ್ಷ, ಇಪ್ಪತ್ತಾರು ಲಕ್ಷ.
ಬಾಡಿಗೆಗಳನ್ನ ಓನರ್ಗಳು ಜಾಸ್ತಿ ಮಾಡ್ತಾರೆ ಇನ್ಮೇಲೆ. ಬಾಡಿಗೆದಾರರಿಗೂ ಮತ್ತು ಓನರ್ಗೂ ಜಗಳ ಶುರು ಆಗ್ತತಿ. ಇನ್ನೆಲ್ಲ ರಾಜ್ಯ ಇಡೀ ಬೆಂಗಳೂರಲ್ಲಿ ಜಗಳ ಶುರು ಆಗ್ತತೆ. ಕೊನೆಗೆ ಕಸದಲ್ಲಿ congress ಪಾರ್ಟಿಗೆ ರಸ ಮಾಡ್ಗಣಕ್ಕೆ, ಕಸದಲ್ಲಿ congress ಪಾರ್ಟಿಗೆ ರಸ ಮಾಡ್ಗಣಕ್ಕೆ ಅದೊಂದು ಸ್ಕೀಮ್ ತಂದಿದ್ದಾರೆ. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಹೈಯೆಸ್ಟ್ ಕಸ ವಿಲೇವಾರಿಯ ತೆರಿಗೆ ಹಾಕಿದಂಥ ಪುಣ್ಯಾತ್ಮರು ಈ congress.
ಇವರ ಮನೆ ಕಟ್ಟೋದಲ್ಲ, ಮನೆ ಹಾಳು ಮಾಡೋರು ಇವರು. ಮನೆ ಕಟ್ಟೋರಲ್ಲ ಇವರು, ಮನೆ ಹಾಳು ಮಾಡೋರು. ಹಿಂದೆ ಕೆಂಪೇಗೌಡರು ನಾಡನ್ನ ಕಟ್ಟಿದ್ರು ಅಂತ ಬಿಡಿದೆ, ನಾಡ ಪ್ರಭು ಅಂತ. congress ಅವ್ರಿಗೆ ನಾಡನ್ನ ಹಾಳು ಮಾಡಿದ್ರು ಅನ್ನೋ ಬಿರುದನ್ನ ಇವತ್ತು ತಗೊಂಡಿದ್ದಾರೆ. ಇಡೀ ದೇಶದಲ್ಲಿ ಯೂಸರ್ ಫೀ, ಮೊದ್ಲಿದ್ದಿದ್ದು ಯೂಸರ್ ಫೀ ಅದೇನಪ್ಪ ಸೆಸ್, ಮೊದ್ಲಿದ್ದಿದ್ದು ಸೆಸ್ ಇತ್ತು.
ಸೆಸ್ಸು
ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಪ್ರತಿ ಮನೆಗೂ ಸೆಸ್ ಹಾಕ್ತಾ ಇದ್ರು. ಈಗ ಸೆಸ್ ಸೆಸ್ ಜೊತೆಗೆ ಯೂಸರ್ ಫೀ ಅಂತ ಹಾಕ್ತಾ ಇದ್ದಾರೆ. ಆ ಸೆಸ್ ಈಗ ಸುಮಾರು ಇನ್ನೂರೈವತ್ತು ಕೋಟಿ ಕಲೆಕ್ಟ್ ಆಗ್ತಾ ಇದೆ.
ಇನ್ನೂರೈವತ್ತು ಕೋಟಿ
ಇವ್ರ ಕಸಕ್ಕೆ ಬೇಕಾಗಿರೋದು ಟೆಂಡರ್, ಮೊನ್ನೆ ಟೆಂಡರ್ ಕರೆದಿರೋದು ನೂರ ನಲವತ್ತೇಳು ಕೋಟಿ. ಕಸಕ್ಕೆ ಬೇಕಾಗಿರೋ ಟೆಂಡರ್ ಕರೆದಿರೋದು ನೂರ ನಲವತ್ತೈದು ಕೋಟಿ ಇವರು. ಈಗ
ಕಲೆಕ್ಷನ್
ಸ ಕಲೆಕ್ಷನ್ ಆಗ್ತಾ ಇರೋ ಸೆಸ್ ಇನ್ನೂರ ನಲವತ್ತು ಕೋಟಿ ಮೇಲೆ ಆಗುತ್ತೆ. ಈಗ ಯೂಸರ್ ಫೀ ಏನಾದರೂ ಇವ್ರು ಕಲೆಕ್ಟ್ ಮಾಡ್ತಾ ಇದ್ದಾರಲ್ಲ, ಅದು ಕಲೆಕ್ಟ್ ಮಾಡಿದ್ರೆ ಸುಮಾರು ಐನೂರರಿಂದ ಆರುನೂರು ಕೋಟಿ ಬರ್ತದೆ. ಯಾರ ಮನೆ ಹಾಳು ಮಾಡೋಕ್ಕೆ ಇಷ್ಟು ಕಲೆಕ್ಟ್ ಮಾಡ್ತಾ ಇದ್ದೀರಾ? ಎಷ್ಟು ಬೇಕೋ ನಿಮಗೆ ಕಸ ವಿಲೇವಾರಿ ಟೆಂಡರ್ ಏನು ಕರೆದಿದ್ದೀರಾ ಅಷ್ಟಕ್ಕೆ ಕರಿಬೇಕು. ದೇಶದಲ್ಲಿ ಎರಡೂ ಇಲ್ಲ. ಈಗ ಎಲ್ಲ ರಾಜ್ಯದಲ್ಲೂ ಏನಿದೆ, ಇಲ್ಲ ಯೂಸರ್ ಫೀ ಮಾಡ್ತಾರೆ, ಇಲ್ಲ ಸೆಸ್, ಯಾವುದಾದ್ರೂ ಒಂದು ಕಲೆಕ್ಟ್ ಮಾಡ್ತಾರೆ. ಇದು ಎರಡೂನು ಚಡಿ ಏಟು ತಿನ್ಬೇಕು, ಅದ್ಯಾವ್ದು ಗಾದೆ ಆಯ್ತಲ್ಲ, ಚಡಿ ಏಟು ತಿನ್ಬೇಕು, ಈರುಳ್ಳಿನೂ ತಿನ್ಬೇಕು. ಆ ಸ್ಥಿತಿ congress ಅವರು ತಂದಿದ್ದಾರೆ. ಇದರಿಂದ ಏನಾಗುತ್ತೆ, ಬಾಡಿಗೆ ಜಾಸ್ತಿ ಆಗುತ್ತೆ ಇನ್ಮೇಲೆ. ಪಾಪ ಬಾಡಿಗೆ ಮನೆದಾರರ ಕಷ್ಟ ಕೇಳೋರು ಯಾರು?
ಇಪ್ಪತ್ತೈದು ಲಕ್ಷ, ಇಪ್ಪತ್ತಾರು ಲಕ್ಷ.
ಬಾಡಿಗೆಗಳನ್ನ ಓನರ್ಗಳು ಜಾಸ್ತಿ ಮಾಡ್ತಾರೆ ಇನ್ಮೇಲೆ. ಬಾಡಿಗೆದಾರರಿಗೂ ಮತ್ತು ಓನರ್ಗೂ ಜಗಳ ಶುರು ಆಗ್ತತೆ. ಇನ್ನೆಲ್ಲ ರಾಜ್ಯ ಇಡೀ ಬೆಂಗಳೂರಲ್ಲಿ ಜಗಳ ಶುರು ಆಗ್ತತೆ. ಕಮರ್ಷಿಯಲ್ ಬಿಲ್ಡಿಂಗ್ಗಳು ಏನು ಅಂಗಡಿಗಳು ಇಟ್ಕೊಂಡಿದ್ರು, ಸಣ್ಣ ಪುಟ್ಟ ಅಂಗಡಿಗಳು, ಅವ್ರ ಅಂಗಡಿ ಬಾಡಿಗೆನ ಜಾಸ್ತಿ ಮಾಡ್ತಾರೆ.
ನಾನ್ನೂರ ನಾಲ್ಕು ಸಾವಿರದ ಆರುನೂರು ಕೋಟಿ ಬರುತ್ತೆ. ಇಪ್ಪತ್ತಾರು ಇಂಟು ಎರಡು ನಲ್ವತ್ತ
ಕಲ್ಯಾಣ ಮಂಟಪಗಳು ರೇಟು ಜಾಸ್ತಿ ಆಗೋತತೆ ಇನ್ನ ಕಲ್ಯಾಣ ಮಂಟಪದು.
ಐವತ್ತೆರಡು ಐವತ್ತೆರಡು ಐದು ಸಾವಿರದ ಇನ್ನೂರು ಕೋಟಿ ಕಲೆಕ್ಟ್.
ಆಸ್ಪತ್ರೆ, ಶಾಲೆಗಳು ಈ ರೇಟ್ಗಳೆಲ್ಲನೂ ಕೂಡ ಜಾಸ್ತಿ ಆಗ್ತೈತೆ.
ಐನೂರು ಕೋಟಿ ಐದು ಸಾವಿರ.
ಹೋಟ್ಲ್ಗಳು ತಿಂಡಿ ರೇಟೆಲ್ಲ ಜಾಸ್ತಿ ಮಾಡ್ತಾರೆ ಅವರು. ಅಂದರೆ ನೀವು ಒಂದು ತೆರಿಗೆ ಹಾಕೋ ಮುಖಾಂತರ ಹಲವಾರು ರಿಫ್ಲೆಕ್ಷನ್ಸ್ ಜನಗಳ ಮೇಲೆ ಹೊಡೆತ ಬೀಳುತ್ತೆ. ಇಷ್ಟೆಲ್ಲ ಜಾಸ್ತಿ ಆಗುತ್ತೆ. ಇದಕ್ಕೆ ಕಾರಣ ನೀವೇ.
ಓಕೆ, ಕಲೆಕ್ಷನ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ಗೆ ಟೆಂಡರ್ ಕರೆಯೋದು ಐನೂರ ಎಂಬತ್ತು, ಇದು ಐದು ಸಾವಿರ ಕೋಟಿ ಕಲೆಕ್ಟ್.
ಇದರಿಂದ ರಾ ಬೆಂಗಳೂರು ಜನನ ಸುಲಿಗೆ ಮಾಡಕ್ಕೆ ಹೊರಟಿದ್ದೀರ, ದರೋಡೆ ಮಾಡ್ತಾ ಇದ್ದಾರೆ. ಸುಲಿಗೆ ಅಲ್ಲ, ಬೆಂಗಳೂರು ಜನನ ದರೋಡೆ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಕೇಂದ್ರ ಸರ್ಕಾರದ ಆಕ್ಟ್ ಅಂತ. ಏನು ಕೇಂದ್ರ ಸರ್ಕಾರ ಇಷ್ಟೇ ಟ್ಯಾಕ್ಸ್ ಹಾಕು ಅಂತ ನಿಮ್ಗೆ ಹೇಳಿದ್ರ?
ಎಲ್ಲ ಹನ್ನೊಂದು ಕೋಟಿ ಇದು ಟ್ರಾನ್ಸ್ಪೋರ್ಟ್ ಕಲೆಕ್ಷನ್
ಯೂಸರ್ ಫೀಸಸ್ ಎರಡೂ ಹಾಕು ಅಂತ ಎಲ್ಲಿ ಹೇಳಿದ್ದಾರೆ ಕೇಂದ್ರ ಸರ್ಕಾರ?
ಐದು ಸಾವಿರದ ಆರುನೂರು ಕೋಟಿ ಬರೀ ರೂಟಿಗೆ.
ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಕೆ ಜಿ ಲೆಕ್ಕ, ಯಾರ ಮನೆಯಲ್ಲಿ ಎಷ್ಟು ಕೆ ಜಿ ಕಸ ಬರುತ್ತೋ ಅಷ್ಟು ಮಾತ್ರ ಹಾಕಬೇಕು ಅಂತ ಹೇಳಿದ್ರಿ. ಇವರು ಸ್ಕ್ವೇರ್ ಫೀಟ್ ಲೆಕ್ಕ ಹಾಕ್ಬಿಟ್ರು. ನಾವು ತರ್ಟಿ ಫಾರ್ಟಿ ಇದ್ರೆ ತರ್ಟಿ ಫಾರ್ಟಿ ಅಷ್ಟಕ್ಕೆ ಮಾತ್ರ ಹಾಂ ಅನುಷ್ಠಾನ ಅದನ್ನು ನಾವು ಅನುಷ್ಠಾನನೂ ಮಾಡಲಿಲ್ಲ, ನಾವು ತಡೆ ಹಿಡಿದು ಬಿಟ್ರಿ.
ಅನುಷ್ಠಾನ ಮಾಡಿಲ್ಲ ನಾವು.
ಅಧಿಕಾರಿಗಳು ನಮ್ಮ ಮುಂದೆ ಫೈಲ್ ತಂದರು, ಅದನ್ನು ಅನುಮೋದನೆ ಮಾಡೋಕ್ಕೆ ನಾವು ತಡೆ ಹಿಡಿದು ಹಂಗೆ ಇಟ್ಟಿದ್ರಿ, ಅನು ಜಾರಿಗೆನೇ ತರಲಿಲ್ಲ. ಜನಗಳ ಮೇಲೆ ಯಾಕೆ ಹೊರಗೆ ಹೊರಗೆ ತ ಹೊರೆ ಹೊರೆ ಹಾಕಬೇಕು ಅಂತೇಳಿ ಅವತ್ತು ನಮ್ಮ ಬೆಂಗಳೂರಿನ ಎಮ್ ಎಲ್ ಎಗಳೆಲ್ಲರೂ ಕೂಡ ಜನಗಳ ಮೇಲೆ ಹೊರೆ ಆಗುತ್ತೆ ಅಂತ ಹೇಳಿದಾಗ ನಾವು ಅದನ್ನು ಸ್ಟಾಪ್ ಮಾಡಿದ್ರಿ, ಹಾಕ್ಲಿಲ್ಲ.
ಯೂಸರ್ ಫೀ
ಇವ್ರಿಗೆ ಗ್ಯಾರಂಟಿಗೆ ದುಡ್ಡು ಬೇಕು, ಗ್ಯಾರಂಟಿಗೆ ಹಣ ಒಂದ್ಸಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಅದ್ರ ಮೇಲೆ ತೆರಿಗೆಗಳು ತೆರಿಗೆಗಳು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವಿವತ್ತು ಡಿಮ್ಯಾಂಡ್ ಮಾಡಿರೋದು, ಅಡ್ಮಿನಿಸ್ಟ್ರೇಟರ್ಗೆ ಡಿಮ್ಯಾಂಡ್ ಮಾಡಿದಿರಿ. ಈಗ ಮೂವತ್ತೊಂದನೇ ತಾರೀಕು ಮುಗಿಯುತ್ತೆ ಇದರದ್ದು. ಐದು ಪರ್ಸೆಂಟ್ ಏನೋ ರಿಬೇಟ್ ಕೊಡ್ತೀರಲ್ಲ, ಅದು ಮುಗಿಯುತ್ತೆ. ಅದನ್ನು ಎರಡು ತಿಂಗಳು ಎಕ್ಸ್ಟೆಂಡ್ ಮಾಡಿ. ಮತ್ತು ನೀವು ಇದನ್ನು ಮಾಡೋಕ್ಕೆ ಮುಂಚೆ ಯಾರು ಇವತ್ತು ಕಾರ್ಪೊರೇಟರ್ಗಳಿಲ್ಲ, ಉಳಿದ ಜನಪ್ರತಿನಿಧಿಗಳ್ಯಾರಿದ್ದಾರೆ, M P, M L A, M L ಸಿಗಳು ಬೆಂಗಳೂರಿಂದ ಇರೋರನ್ನ ಒಂದು ಸಭೆ ಕರೆದು ಮಾಡಿ, ಯಾಕೆ ನೀವು ಇಷ್ಟು ರೇಟ್ ಮಾಡಿರೋದಕ್ಕೆ ಕಾರಣ ಏನು ಅಂತ ಚಾರ್ಟ್ ಕೊಡಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಕೆ ಜಿ ಲೆಕ್ಕ, ಯಾರ ಮನೆಯಲ್ಲಿ ಎಷ್ಟು ಕೆ ಜಿ ಕಸ ಬರುತ್ತೋ ಅಷ್ಟು ಮಾತ್ರ ಹಾಕಬೇಕು ಅಂತ ಹೇಳಿದ್ರಿ. ಇವರು ಸ್ಕ್ವೇರ್ ಫೀಟ್ ಲೆಕ್ಕ ಹಾಕ್ಬಿಟ್ರು. ನಾವು ತರ್ಟಿ ಫಾರ್ಟಿ ಇದ್ದರೆ ತರ್ಟಿ ಫಾರ್ಟಿ ಅಷ್ಟಕ್ಕೆ ಮಾತ್ರ ಹಾಂ ಅನುಷ್ಠಾನ ಅದನ್ನು ನಾವು ಅನುಷ್ಠಾನನೂ ಮಾಡಲಿಲ್ಲ, ನಾವು ತಡೆ ಹಿಡಿದು ಬಿಟ್ರಿ.
ಅನುಷ್ಠಾನ ಮಾಡಿಲ್ಲ ನಾವು.
ಅಧಿಕಾರಿಗಳು ನಮ್ಮ ಮುಂದೆ ಫೈಲ್ ತಂದರು, ಅದನ್ನು ಅನುಮೋದನೆ ಮಾಡೋಕ್ಕೆ ನಾವು ತಡೆ ಹಿಡಿದು ಹಂಗೆ ಇಟ್ಟಿದ್ರಿ, ಅನು ಜಾರಿಗೆನೇ ತರಲಿಲ್ಲ. ಜನಗಳ ಮೇಲೆ ಯಾಕೆ ಹೊರಗೆ ಹೊರಗೆ ತ ಹೊರೆ ಹೊರೆ ಹಾಕಬೇಕು ಅಂತೇಳಿ ಅವತ್ತು ನಮ್ಮ ಬೆಂಗಳೂರಿನ ಎಮ್ ಎಲ್ ಎಗಳೆಲ್ಲರೂ ಕೂಡ ಜನಗಳ ಮೇಲೆ ಹೊರೆ ಆಗುತ್ತೆ ಅಂತ ಹೇಳಿದಾಗ ನಾವು ಅದನ್ನು ಸ್ಟಾಪ್ ಮಾಡಿದ್ರಿ, ಹಾಕ್ಲಿಲ್ಲ.
ಯೂಸರ್ ಫೀ.
ಇವ್ರಿಗೆ ಗ್ಯಾರಂಟಿಗೆ ದುಡ್ಡು ಬೇಕು, ಗ್ಯಾರಂಟಿಗೆ ಹಣ ಒಂದ್ಸಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಅದ್ರ ಮೇಲೆ ತೆರಿಗೆಗಳು ತೆರಿಗೆಗಳು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವಿವತ್ತು ಡಿಮ್ಯಾಂಡ್ ಮಾಡಿರೋದು, ಅಡ್ಮಿನಿಸ್ಟ್ರೇಟರ್ಗೆ ಡಿಮ್ಯಾಂಡ್ ಮಾಡಿದಿರಿ. ಈಗ ಮೂವತ್ತೊಂದನೇ ತಾರೀಕು ಮುಗಿಯುತ್ತೆ ಇದರದ್ದು. ಐದು ಪರ್ಸೆಂಟ್ ಏನೋ ರಿಬೇಟ್ ಕೊಡ್ತೀರಲ್ಲ, ಅದು ಮುಗಿಯುತ್ತೆ. ಅದನ್ನು ಎರಡು ತಿಂಗಳು ಎಕ್ಸ್ಟೆಂಡ್ ಮಾಡಿ. ಮತ್ತು ನೀವು ಇದನ್ನು ಮಾಡೋಕ್ಕೆ ಮುಂಚೆ ಯಾರು ಇವತ್ತು ಕಾರ್ಪೊರೇಟರ್ಗಳಿಲ್ಲ, ಉಳಿದ ಜನಪ್ರತಿನಿಧಿಗಳ್ಯಾರಿದ್ದಾರೆ, M P, M L A, M L ಸಿಗಳು ಬೆಂಗಳೂರಿಂದ ಇರೋರನ್ನ ಒಂದು ಸಭೆ ಕರೆದು ಮಾಡಿ, ಯಾಕೆ ನೀವು ಇಷ್ಟು ರೇಟ್ ಮಾಡಿರೋದಕ್ಕೆ ಕಾರಣ ಏನು ಅಂತ ಚಾರ್ಟ್ ಕೊಡಿ.